ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ Masth Magaa.com ನ Full News ಗೆ ಸ್ವಾಗತ. ನಾನು Amar Prasad. Israel Iran ಸಂಘರ್ಷದ ನಡುವೆನೇ ಈಗ 5 ವರ್ಷಗಳ ಬಳಿಕ Iran Ayatollah Ali Khamenei public ಆಗಿ ಕಾಣಿಸ್ಕೊಂಡಿದ್ದಾರೆ. 5 ವರ್ಷಗಳ ಬಳಿಕ ಮೊನ್ನೆಯಷ್ಟೇ ಇವರನ್ನ ಸೇಫ್ ಜಾಗಕ್ಕೆ ಕರ್ಕೊಂಡು ಹೋಗಿ ಬಚ್ಚಿಡಲಾಗಿದೆ ಅನ್ನೋ ರಿಪೋರ್ಟ್ಸ್ ಬಂದಿತ್ತು. Iran ಕೂಡ ಇದನ್ನ ಹೇಳಿತ್ತು, ಹೌದಿಂಗ್ ಮಾಡಿದೀವಿ ಅಂತ. ಈಗ ಹೊರಗೆ ಬಂದು Israel ಗೆ ದೊಡ್ಡ ವಾರ್ನಿಂಗ್ ಕೊಟ್ಟಿದ್ದಾರೆ. Israel ಹೆಚ್ಚು ಕಾಲ ಉಳಿಯೋದಿಲ್ಲ ಅಂತ ಹೇಳಿದ್ದಾರೆ. ಜೊತೆಗೆ Iran ಹಮಸ್ ಮತ್ತು ಹೆಜ್ಬುಲ್ಲಾಗಳನ್ನ ಸಪೋರ್ಟ್ ಮಾಡುತ್ತೆ, ಅವರನ್ನ ಗೆಲ್ಲೋಕೆ Israel ನಿಂದ ಸಾಧ್ಯ ಇಲ್ಲ ಅಂತ ಅಬ್ಬರಿಸಿದ್ದಾರೆ. ಜೊತೆಗೆ Israel ಮೇಲೆ Iran ನಡೆಸಿರೋ ಮಿಸೈಲ್ ದಾಳಿಯನ್ನ ಸಾರ್ವಜನಿಕ ಸೇವೆ ಅಂತ ಕರೆದಿದ್ದಾರೆ. ಮಸೀದಿಯೊಂದರಲ್ಲಿ ಪ್ರಾರ್ಥನಾ ಕಾರ್ಯಕ್ರಮ ಇಟ್ಕೊಳ್ಳಲಾಗಿತ್ತು, ಅಲ್ಲಿ ಈ ರೀತಿ ಭಾಷಣ ಮಾಡಿದ್ದಾರೆ ತೆಹರಾನ್ನಲ್ಲಿ. ಜೊತೆಗೆ ತಮ್ಮ ಭಾಷಣದ ವೇಳೆ ಖಮೇನೆ ಮೃತ ಹೆಜ್ಬುಲ್ಲಾ ಮಾಜಿ ಮುಖ್ಯಸ್ಥ ಹಸನ್ ನಸ್ರುಲ್ಲಾನನ್ನ ಹಾಡಿ ಹೊಗಳಿದ್ದಾರೆ. ನಸ್ರಲ್ಲಾ ಈಗ ನಮ್ಮೊಂದಿಗಿಲ್ಲ, ಆದರೆ ಅವರು ನಡೆದ ಹಾದಿ ಶಾಶ್ವತವಾಗಿ ಸ್ಫೂರ್ತಿ ಕೊಡುತ್ತೆ. ಅವರು ಯಹೂದಿ ಅನ್ನೋ ಶತ್ರುಗಳ ವಿರುದ್ಧ ತುಂಬ ಹೋರಾಟ ಮಾಡಿದರು. ಅವರ ಸಾವು ವ್ಯರ್ಥ ಆಗೋದಿಲ್ಲ, ನಮ್ಮ ನಂಬಿಕೆ ಇನ್ನಷ್ಟು ಬಲವಾಗಿದೆ. ಈಗ ಶತ್ರುಗಳ ವಿರುದ್ಧ ನಿಲ್ಲಬೇಕು. ನಸ್ರಲ್ಲಾರ ನಾಯಕತ್ವದ ಅಡಿಯಲ್ಲಿ ಬೆಳೆದ ಹೆಜ್ಬುಲ್ಲಾ ನಮಗೆ ಒಂದು ರೀತಿ ವರ ಇದ್ದ ಹಾಗೆ. ಲೆಬನಾನ್ಗೆ ಸಹಾಯ ಮಾಡೋದು ಎಲ್ಲ ಮುಸ್ಲಿಮರ ಜವಾಬ್ದಾರಿ, ಮುಸ್ಲಿಮರು ಒಗ್ಗಟ್ಟಾಗಬೇಕು ಅಂತ ಕರೆ ಕೊಟ್ಟಿದ್ದಾರೆ ಖಾಮಿನೆ. ಅಂದರೆ ಮುಸ್ಲಿಮರಿಗಾಗಿ ಹೋರಾಟ ಮಾಡೋ ಲೆಬನಾನ್ ಮತ್ತು ಪ್ಯಾಲೆಸ್ತೀನಿ ಜನರನ್ನ ತಡೆಯೋಕೆ ಯಾವುದೇ ಅಂತಾರಾಷ್ಟ್ರೀಯ ಸಮುದಾಯಕ್ಕೂ ಹಕ್ಕಿಲ್ಲ. ಆ Israel ಅಮೆರಿಕದ ಕೈಗೊಂಬೆ. ಇಲ್ಲಿನ ಪ್ರದೇಶಗಳ ಕಂಟ್ರೋಲ್ ಪಡೆಯೋಕೆ ಅಮೆರಿಕ Israel ನ್ನು ಯೂಸ್ ಮಾಡುತ್ತೆ. ನಾವು ಝಯನಿಸ್ಟ್ಗಳನ್ನು ಅಂದರೆ ಯಹೂದಿಗಳನ್ನು ಕಿತ್ತು ಹಾಕ್ತೀವಿ, ಅದಕ್ಕೆ ಬೇರಿಲ್ಲ, ಅದು ಬರೀ ನಕಲಿ. ಅಮೆರಿಕದ ಸಪೋರ್ಟ್ನಿಂದ ಆ Israel ಅಸ್ತಿತ್ವದಲ್ಲಿದೆ. ಈಗ ಈ ಝಯನಿಸ್ಟ್ಗಳು ಮತ್ತು ಅಮೆರಿಕದವರು ಬರೀ ಕನಸು ಕಾಣ್ತಿದ್ದಾರೆ, ಇದರಲ್ಲಿ ಯಾವುದೇ ಡೌಟ್ ಇಲ್ಲ ಅಂತ ಆರ್ಭಟಿಸಿದ್ದಾರೆ. ಓಪನ್ ಆಗಿ ಹಮಸ್ ಹಿಜ್ಬುಲ್ಲಾಗಳಿಗೆ ನಮ್ಮ ಬೆಂಬಲ ಅಂತ ಡಿಕ್ಲೇರ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಅಕ್ಟೋಬರ್ 7ನೇ ತಾರೀಕು Israel ಮೇಲೆ ಹಮಸ್ ನಡೆಸಿದ ದಾಳಿ ಲಾಜಿಕಲಿ ಸರಿಯಾಗಿದೆ ಅಂತ ಆ ನರಮೇಧಕ್ಕೆ Iran ಸುಪ್ರೀಂ ಲೀಡರ್ ಬೆಂಬಲವನ್ನು ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಭಾರತದಲ್ಲಿ ಇರುವ Iran ರಾಯಭಾರಿ ಇರಾಜ್ ಇಲಾಹಿ Israel ವಿರುದ್ಧ ಕೆಂಡಕಾರಿದ್ದಾರೆ. 1981ರಲ್ಲಿ ಇರಾಕ್ನ ಸರ್ವಾಧಿಕಾರಿ ಸದ್ದಾಂ ಹುಸೇನ್ Iran ನ ವಿವಿಧ ಭಾಗಗಳನ್ನು ಆಕ್ರಮಿಸಿಕೊಂಡಿದ್ದ. ಈಗಿರೋದು ಆಗಿನ ಥರದ Iran ಅಲ್ಲ, ಹಂಗೆ ಅನ್ಕೋಬೇಡಿ. Middle East ನಲ್ಲಿ ಸ್ಥಿರತೆ ತರೋ ನಿಟ್ಟಿನಲ್ಲಿ Iran Israel ಮೇಲೆ ಮಿಸೈಲ್ ಸ್ಟ್ರೈಕ್ ನಡೆಸಿದೆ. ಇದಕ್ಕೆ Israel ರಿಯಾಕ್ಟ್ ಮಾಡಂಗಿಲ್ಲ, ಮಾಡಿದ್ರೆ ಸರಿ ಇರೋದಿಲ್ಲ, ವಾಪಸ್ ಹೊಡಿತೀವಿ. ಹಸನ್ ನಸ್ರಲ್ಲಾ ಯುದ್ಧ ವಿರಾಮಕ್ಕೆ ಮುಂದಾಗಿದ್ರು, ಆದರೆ Israel ಅವರನ್ನೇ ಹತ್ಯೆ ಮಾಡಿದೆ. Israel ಪ್ರಧಾನಿ ಬೆಂಜಮಿನ್ ನೆತನ್ಯಾಹುಗೆ ಬೇಕಾಗಿರೋದು ಬರೀ ಯುದ್ಧ.
ನೆತನ್ಯಾಹು ತನ್ನನ್ನು ತಾನು ಕಾಪಾಡಿಕೊಳ್ಳೋಕೆ ಯುದ್ಧವನ್ನ ಎಳ್ಕೊಂಡು ಹೋಗ್ತಿದ್ದಾರೆ. Middle East ಉದ್ವಿಗ್ನತೆಗೆ ಪ್ರಮುಖ ಕಾರಣ Israel ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನೋ ಖಾಮಿನೈ ಮಾತನಾಡಿದ ಕೆಲವೇ ನಿಮಿಷಗಳಲ್ಲಿ Israel ಮೇಲೆ ಹಿಜ್ಬುಲ್ಲಾಗಳು ರಾಕೆಟ್ ಹಾರಿಸಿದ್ದಾರೆ. ಅದರಲ್ಲಿ ಯಾವುದೇ ಅನಾಹುತ ಆಗಿಲ್ಲ ಅಂತ Israel ಹೇಳಿದೆ. ಇತ್ತ ದಕ್ಷಿಣ Israel ನಲ್ಲಿ ಹಮಸ್ ದಾಳಿಯ ಭಯ ಶುರುವಾಗಿದೆ. ಕಳೆದ 2 ತಿಂಗಳಲ್ಲೇ ಇದೇ ಮೊದಲ ಬಾರಿಗೆ ದಕ್ಷಿಣ Israel ನಲ್ಲಿ ಸೈರನ್ ಮೊಳಗಿದೆ. ಇತ್ತ Israel ಮೇಲೆ ದಾಳಿ ಮಾಡ್ತೀವಿ, ಅದಕ್ಕೆ ಎಲ್ಲ ಪ್ಲಾನ್ ರೆಡಿ ಇದೆ ಅಂತ ಯೆಮೆನ್ನ ಹುತಿಗಳು ಕೂಡ ಅನೌನ್ಸ್ ಮಾಡಿದ್ದಾರೆ. ಇನ್ನು ಇರಾಕ್ನಿಂದ ಬಂದ ಏರ್ಕ್ರಾಫ್ಟ್ ಒಂದು ದಕ್ಷಿಣ Israel ಮೇಲೆ ದಾಳಿ ಮಾಡಿದೆ ಅನ್ನೋ ರಿಪೋರ್ಟ್ಸ್ ಬರ್ತಾ ಇವೆ. ಇದನ್ನು ಇರಾಕ್ನ ಪ್ರಾಕ್ಸಿ ಗುಂಪುಗಳು, ಅಂದರೆ ಇರಾಕ್ ಒಳಗಿರೋ Iran ಪ್ರಾಕ್ಸಿ ಗುಂಪುಗಳು ಮತ್ತು Israel ಕೂಡ ಕನ್ಫರ್ಮ್ ಮಾಡಿವೆ. ದಾಳಿಯ ಪರಿಣಾಮ ಏನಾಯಿತು, ಏನು ಹಾನಿಯಾಯಿತು ಅದನ್ನು ಇನ್ನೂ ಕೂಡ ಬಹಿರಂಗಪಡಿಸಿಲ್ಲ. ಇದೆಲ್ಲದರ ನಡುವೆ ಯುದ್ಧಗ್ರಸ್ತ Israel ಗೆ ಕೆಲಸ ಮಾಡೋಕೆ ಒಟ್ಟು 15,000 ಭಾರತೀಯ ಕಾರ್ಮಿಕರನ್ನ ಕಳುಹಿಸಲಾಗಿದೆ ಅಂತ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ Kharge ಆರೋಪಿಸಿದ್ದಾರೆ. Modi ಸರ್ಕಾರದ ನ್ಯಾಷನಲ್ ಸ್ಕಿಲ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಡಿಯಲ್ಲಿ ಇವ್ರನ್ನ ಕಳುಹಿಸಿಕೊಡಲಾಗ್ತಾ ಇದೆ. ಈ ಹಿಂದೆ ರಷ್ಯಾ ಯುಕ್ರೇನ್ ಕದನದಲ್ಲಿ ಭಾರತದ ಯುವಕರನ್ನ ಭಾಗಿಯಾಗುವಂತೆ ವಂಚಿಸಲಾಗಿತ್ತು ಅಂತ Kharge Modi ಸರ್ಕಾರದ ವಿರುದ್ಧ ಆರೋಪಗಳನ್ನ ಮಾಡಿ ಕಿಡಿಕಾರಿದ್ದಾರೆ. ಮತ್ತೊಂದು ಕಡೆ Israel ಭಾರಿ ಎಡವಟ್ಟನ್ನ ಮಾಡಿಕೊಂಡಿದೆ, ಭಾರತೀಯರ ಕೆಂಗಣ್ಣಿಗೆ ಗುರಿಯಾಗಿದೆ. ಪಾಕ್ ಆಕ್ರಮಿತ ಕಾಶ್ಮೀರವನ್ನ Pakistan ಕ್ಕೆ ಸೇರಿದ್ದು ಅನ್ನೋ ರೀತಿ ಚಿತ್ರಿಸಿ ಭಾರತದ ಮ್ಯಾಪ್ ಅನ್ನ ತನ್ನ ಅಫಿಷಿಯಲ್ ವೆಬ್ಸೈಟ್ನಲ್ಲಿ ಹಾಕೊಂಡಿದೆ. ಇದಕ್ಕೆ ಸೋಷಿಯಲ್ ಮೀಡಿಯಾ ಬಳಕೆದಾರರು ಇದನ್ನು ಕಂಡುಹಿಡಿದು ಸಿಕ್ಕಾಪಟ್ಟೆ ಆಕ್ರೋಶ ವ್ಯಕ್ತಪಡಿಸಿದ್ರು, ಖಂಡಿಸಿದ್ರು Israel ನ ಸರಿ ಮಾಡ್ಕೊಳ್ಳಿ ಇದನ್ನು ಬೇಗ ಅಂತ. ಭಾರತ Israel ಪರವಾಗಿ ನಿಲ್ಲತ್ತೆ, ಆದರೆ Israel ಭಾರತದ ಪರವಾಗಿ ನಿಲ್ತಾ ಇಲ್ವಾ ಅಂತ ಪ್ರಶ್ನೆ ಮಾಡಿದ್ರು. ಇದಕ್ಕೆ ರಿಯಾಕ್ಟ್ ಮಾಡಿರೋ ಭಾರತದ Israel ರಾಯಭಾರಿ, ಇದು ನಮ್ಮ ವೆಬ್ಸೈಟ್ನ ಎಡಿಟರ್ ಮಾಡಿರೋ ಒಂದು ಮಿಸ್ಟೇಕ್, ಇದನ್ನು ಗಮನಿಸಿ ಹೇಳಿದ್ದೀರಾ, ಧನ್ಯವಾದ, ಅದು ನಾವು ಕರೆಕ್ಟ್ ಮಾಡ್ಕೊಂಡಿದ್ದೀವಿ ಅಂತ ಆಮೇಲೆ ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಏನೋ ಮಹತ್ವದ ಬೆಳವಣಿಗೆಯಲ್ಲಿ Pakistan ಕ್ಕೆ ಎಸ್ Jaishankar ಭೇಟಿ ನೀಡ್ತಾ ಇದ್ದಾರೆ. ಇಸ್ಲಾಮಾಬಾದ್ನಲ್ಲಿ ಅಕ್ಟೋಬರ್ 15 ಮತ್ತು 16ನೇ ತಾರೀಕು ನಡೆಯಲಿರೋ ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ ಅಂದರೆ SCO ಮೀಟಿಂಗ್ನಲ್ಲಿ ಇವರು ಭಾಗಿಯಾಗ್ತಾರೆ. ಭಾರತದ ಪ್ರಧಾನಮಂತ್ರಿ ಹೋಗಬೇಕಾಗಿತ್ತು, ಆದರೆ ಭಾರತದ ವಿದೇಶಾಂಗ ಸಚಿವ ಎಸ್ Jaishankar ಅವರ ನೇತೃತ್ವದಲ್ಲಿ ನಿಯೋಗ ಕಳಿಸ್ಕೊಡ್ಲಾಗತ್ತೆ, PM Modi ಹೋಗಲ್ಲ ಅಂತ ವಿದೇಶಾಂಗ ಸಚಿವಾಲಯದ ವಕ್ತಾರ ರಣಧೀರ್ ಜೈಸ್ವಾಲ್ ಹೇಳಿದ್ದಾರೆ. ಈ ಮೂಲಕ ಸುಷ್ಮಾ ಸ್ವರಾಜ್ ಅವರ ಬಳಿಕ ಇದೇ ಮೊದಲ ಬಾರಿಗೆ Jaishankar ಇತ್ತೀಚಿನ ದಿನಗಳಲ್ಲಿ Pakistan ಕ್ಕೆ ಭೇಟಿ ಕೊಟ್ಟಂತಾಗತ್ತೆ. Modi ಸರ್ಕಾರ ಬಂದ ಬಳಿಕ ವಿದೇಶಾಂಗ ಸಚಿವರಾಗಿ ಅವ್ರದ್ದಿದು ಮೊದಲ ಭೇಟಿ ಕೂಡ. ಹೀಗಾಗಿ ಸಾಕಷ್ಟು ಮಹತ್ವ ಪಡ್ಕೊಳ್ತಾ ಇದೆ. ಏನೋ Mysore Dasara ವಿಚಾರಕ್ಕೆ ಬಂದ್ರೆ ದಸರಾ ಲೈಟಿಂಗ್ ವಿಚಾರವಾಗಿ ವಿವಾದ ಆಗಿದೆ. ಸಯ್ಯಾಜಿರಾವ್ ರಸ್ತೆಯಲ್ಲಿ ಗುಮ್ಮಟ ಆಕಾರದ ರಚನೆ ಮಾಡಿದಕ್ಕೆ ಅದಕ್ಕೆ ಹಸಿರು ಬಣ್ಣದ ಲೈಟನ್ನು ಹಾಕಲಾಗಿದೆ. ಇದರ ವಿರುದ್ಧ Pratap Simha ಕಿಡಿಕಾರಿದ್ದಾರೆ. ಅದನ್ನು ಚೇಂಜ್ ಮಾಡುವಂತೆ ಹೇಳಿದ್ದೇನೆ ಅಂತ Pratap Simha ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಕಾಮೆಂಟ್ ಮಾಡಿದ್ದಾರೆ. ಏನೋ Muda ಕೇಸ್ ಹಾಗೂ ಸಿಎಂ ಬದಲಾವಣೆಯ ಚರ್ಚೆ ನಡುವೆ ರಾಜ್ಯ ರಾಜಕೀಯದಲ್ಲಿ ಇಂಟ್ರೆಸ್ಟಿಂಗ್ ಬೆಳವಣಿಗೆಯಾಗಿದೆ. ದಿಲ್ಲಿಯಲ್ಲಿ ಸಿಎಂ ಆಪ್ತ ಎನ್ನಲಾಗೋ ಲೋಕೋಪಯೋಗಿ ಸಚಿವ ಸತೀಶ್ Jarakiholi ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ Kharge ಅವರನ್ನ ಭೇಟಿಯಾಗಿದ್ದಾರೆ.
ರಾಜ್ಯದ ಪಾಲಿಟಿಕ್ಸ್ ಬಗ್ಗೆ ಮಾತುಕತೆ ನಡೆಸಿದ್ದಾಗೆ ಈಗ ಮಾಹಿತಿ ಬರ್ತಾ ಇದೆ. ಮುಖ್ಯವಾಗಿ ಸಿದ್ದರಾಮಯ್ಯ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟರೆ ST ಅಥವಾ SC ಸಮುದಾಯಕ್ಕೆ ಸಿಎಂ ಸ್ಥಾನ ಸಿಗಬೇಕು ಅನ್ನೋ ಚರ್ಚೆ ಆಗಿದೆಯಂತೆ. ಆದರೆ ಸತೀಶ್ Jarakiholi ಮಾತ್ರ ಈ ಭೇಟಿಗೆ ಯಾವುದೇ ಅರ್ಥ ಕಲ್ಪಿಸಬೇಕಾಗಿಲ್ಲ. ಒಂದಷ್ಟು ರಾಜಕೀಯ ಸಮಸ್ಯೆಗಳ ಬಗ್ಗೆ, ನಮ್ಮ ನಮ್ಮ ಪ್ರಾಬ್ಲಮ್ಸ್ ಬಗ್ಗೆ ಚರ್ಚೆ ಮಾಡಿದ್ದೀವಿ, ರಾಜ್ಯ ರಾಜಕಾರಣದಲ್ಲಿ ಯಾವುದೇ ಬೆಳವಣಿಗೆ ನಡೆಯುವ ಲಕ್ಷಣ ಇಲ್ಲ ಅಂತ ಹೇಳಿದ್ದಾರೆ. ಆದರೆ ಶೀಘ್ರದಲ್ಲಿ ರಾಜ್ಯ ನಾಯಕರೊಂದಿಗೆ ಚರ್ಚಿಸೋಕೆ AICC ಪ್ರಧಾನ ಕಾರ್ಯದರ್ಶಿ KC Venugopal Karnataka ಕ್ಕೆ ಬರ್ತಾರೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಆ ಟೈಮ್ನಲ್ಲಿ ಇವರ ಈ ಭೇಟಿ ಗಮನ ಅಂತೂ ಸೆಳೀತಾ ಇದೆ. ಸಿಎಂ ಸಿದ್ದರಾಮಯ್ಯ ವಿರುದ್ಧದ Muda ಕೇಸ್ನಲ್ಲಿ ಒಂದಷ್ಟು ಡೆವಲಪ್ಮೆಂಟ್ಸ್ ಆಗಿವೆ. ಲೋಕಾಯುಕ್ತ SP Umesh ನೇತೃತ್ವದ ಟೀಮ್ ಸಿಎಂ ಪತ್ನಿ ಪಾರ್ವತಿ ವಾಪಸ್ ಕೊಟ್ಟಿರೋ ವಿಜಯನಗರದಲ್ಲಿರೋ ಆ 14 ಸೈಟ್ಗಳ ಸ್ಥಳ ಮಹಜರನ್ನು ನಡೆಸಿದ್ದಾರೆ. ಈ ವೇಳೆ ಸ್ಥಳದಲ್ಲಿದ್ದ ದೂರುದಾರ ಸ್ನೇಹಮಯಿ ಕೃಷ್ಣ ಮೂಡಾ ಹಗರಣದಲ್ಲಿ ಜೆಡಿಎಸ್ನ ಹಿರಿಯ ನಾಯಕ GT ದೇವೇಗೌಡರ ಪಾತ್ರ ಇದೆ ಅಂತ ಗಂಭೀರ ಆರೋಪ ಮಾಡಿದ್ದಾರೆ. ಕಳ್ಳರು ಕಳ್ಳರು ಒಂದಾಗಿದ್ದಾರೆ, ಗುಟ್ಟಾಗಿ ಸಭೆಗಳನ್ನು ನಡೆಸಿ ಸಂಚು ರೂಪಿಸ್ತಾ ಇದ್ದಾರೆ. ನಾನು ಕೇವಲ ಸಿದ್ದರಾಮಯ್ಯ ವಿರುದ್ಧ ಅಲ್ಲ, ಇಡೀ ಅಕ್ರಮದ ವಿರುದ್ಧ ಹೋರಾಡ್ತೀನಿ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಲ್ಲದೆ ಸಿಎಂ ಪತ್ನಿ ಪಾರ್ವತಿ ಸೈಟ್ ವಾಪಸ್ ಕೊಟ್ಟಿರೋದೇ ಪ್ರಕರಣದ ಮಹತ್ವದ ಸಾಕ್ಷ್ಯನೇ ಆಗುತ್ತೆ, ಇದು ಒಪ್ಕೊಂಡಂತಾಗುತ್ತೆ ಅಂತ ಹೇಳಿದ್ದಾರೆ. ಇತ್ತೀಚೆಗೆ GT Deve Gowda ಸಿದ್ದರಾಮಯ್ಯರನ್ನ ಸ್ಟೇಜ್ ಮೇಲೆ ಹೊಗಳಿದ್ರು, ಅದಕ್ಕೆ ಅವರು ಭಾಗಿಯಾಗಿದ್ದಾರೆ ಅನ್ನೋ ರೀತಿಯಲ್ಲಿ ಇವರು ಆರೋಪವನ್ನ ಮಾಡಿದ್ದಾರೆ. ರಾಜ್ಯದ ಹಿಂದುಳಿದ ಆಯೋಗ ನಡೆಸಿದ್ದ ಜಾತಿಗಣತಿ ವರದಿಯನ್ನು ಅಂಗೀಕರಿಸಿ ಬಹಿರಂಗ ಮಾಡಿ ಅಂತ ಸಿಎಂ ಸಿದ್ದರಾಮಯ್ಯ ಅವರನ್ನ ಒತ್ತಾಯಿಸೋಕೆ ಹಿಂದುಳಿದ ಸಮುದಾಯದ ಸಚಿವರು ಹಾಗೂ ಕಾಂಗ್ರೆಸ್ ಶಾಸಕರು ಮುಂದಾಗಿದ್ದಾರೆ. ಈ ಬಗ್ಗೆ ಗುರುವಾರ ಮೀಟಿಂಗ್ ಕೂಡ ಆಗಿದೆ. ಮುಂದಿನ ಜಿಲ್ಲಾ ಹಾಗೂ ತಾಲೂಕು ಪಂಚಾಯಿತಿ ಎಲೆಕ್ಷನ್ಗಳಲ್ಲಿ ಹಿಂದುಳಿದ ಸಮುದಾಯಕ್ಕೆ ಮೀಸಲಾತಿ ಕಲ್ಪಿಸುವ ವಿಚಾರವಾಗಿ ಸರ್ಕಾರದ ಮೇಲೆ ಪ್ರೆಷರ್ ಹಾಕೋಕೆ ತೀರ್ಮಾನವನ್ನ ಮಾಡಲಾಗಿದೆ. ಸಭೆಯಲ್ಲಿ ಸಚಿವ ಸಂತೋಷ್ ಲಾಡ್, ಬೈರತಿ ಸುರೇಶ್ ಇತ್ಯಾದಿ ಒಂದಷ್ಟು ಜನ ಹಾಜರಿದ್ರು ಅನ್ನೋ ಮಾಹಿತಿ ಲಭ್ಯ ಆಗಿದೆ. ಐಫೋನ್ ಮೇಕರ್ ಆಪಲ್ ಭಾರತದಲ್ಲಿ ತನ್ನ ಹೊಸ 4 ಸ್ಟೋರ್ಗಳನ್ನು ತೆರೆಯೋಕೆ ಮುಂದಾಗಿದೆ. ಬೆಂಗಳೂರು, ಮುಂಬೈ, ಪುಣೆ ಮತ್ತು ದಿಲ್ಲಿಯಲ್ಲಿ ಆಪಲ್ನ ಹೊಸ ಸ್ಟೋರ್ಗಳು ಬರುತ್ತೆ. ಆಲ್ರೆಡಿ ಬೇರೆ ಬೇರೆ ಥರ್ಡ್ ಪಾರ್ಟಿ ರೀಸೆಲ್ಲರ್ಸ್ ಇದ್ದಾರೆ ಆಲ್ರೆಡಿ. ಈಗ ಆಪಲ್ ಡೈರೆಕ್ಟಾಗಿ ಇನ್ನೂ 4 ಓಪನ್ ಮಾಡೋಕ್ಕೆ ಮುಂದಾಗಿದೆ. ಈ ಸ್ಟೋರ್ಗಳು ಮುಂದಿನ ವರ್ಷದಿಂದ ಕಾರ್ಯಾರಂಭ ಮಾಡಬಹುದು ಅಂತ ಹೇಳಲಾಗಿದೆ. ಆರೋಗ್ಯ ಮಂತ್ರಿ ದಿನೇಶ್ ಗುಂಡೂರಾವ್ ಸಾವರ್ಕರ್ ಹಂದಿ ಮಾಂಸ ತಿಂತಾ ಇದ್ರು, ಜಿನ್ನ ದನದ ಮಾಂಸ ತಿಂದು ಕುಡಿತಾ ಇದ್ರು ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರಲ್ಲ, ಇದೀಗ ದೊಡ್ಡ ವಿವಾದಕ್ಕೆ ಕಾರಣ ಆಗಿದೆ. ಸಾವರ್ಕರ್ ಮೊಮ್ಮಗ ರಂಜಿತ್ ಸಾವರ್ಕರ್ ಮಾನನಷ್ಟ ಮೊಕದ್ದಮೆ ಹಾಕ್ತೀವಿ ಅಂತ ಹೇಳಿದ್ದಾರೆ. ಸಾವರ್ಕರ್ ಗೋಮಾಂಸ ತಿಂತಾ ಇದ್ರು, ಗೋಹತ್ಯೆಯನ್ನು ಬೆಂಬಲಿಸ್ತಾ ಇದ್ರು ಅಂತ ಹೇಳಿರೋದು ಸುಳ್ಳು. ಸಾವರ್ಕರ್ರ ಮರಾಠಿ ಲೇಖನದಲ್ಲಿ ಅವರು ಗೋವು ತುಂಬ ಉಪಯುಕ್ತವಾಗಿರುವ ಜೀವಿ, ಅವುಗಳನ್ನು ದೇವರು ಅಂತ ಪರಿಗಣಿಸಲಾಗಿದೆ ಅಂತ ಬರೆದಿದ್ದಾರೆ. ಹೀಗಾಗಿ ಇದೆಲ್ಲ ಸುಳ್ಳು ಅಂತ ರಂಜಿತ್ ಸಾವರ್ಕರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. Karnataka ದ ಹಲವು ಕಡೆ ಮುಂದಿನ 24 ಗಂಟೆಗಳಲ್ಲಿ ಭಾರೀ ಮಳೆಯಾಗುವ ಸಾಧ್ಯತೆ ಇದೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆ ಕೊಟ್ಟಿದೆ. ದಾವಣಗೆರೆ, ಚಿತ್ರದುರ್ಗ, ಕೊಡಗು, ಮೈಸೂರು ಹಾಗೂ ಚಾಮರಾಜನಗರ ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಅನ್ನು ಜಾರಿ ಮಾಡಲಾಗಿದೆ. ಉಳಿದಂತೆ Karnataka ದ ಅಲ್ಲಲ್ಲಿ ಸಾಧಾರಣ ಮಳೆಯಾಗುವ ಸಾಧ್ಯತೆ ಇದೆ ಅಂತ ಹವಾಮಾನ ಇಲಾಖೆ ಹೇಳಿದೆ. ಮಹತ್ವದ ಬೆಳವಣಿಗೆಯಲ್ಲಿ ಇನ್ನೂ 5 ಭಾಷೆಗಳಿಗೆ ಶಾಸ್ತ್ರೀಯ ಸ್ಥಾನಮಾನ ಕೊಡುವ ಪ್ರಸ್ತಾವಕ್ಕೆ Modi ಕ್ಯಾಬಿನೆಟ್ನಲ್ಲಿ ಅನುಮೋದನೆ ಕೊಡಲಾಗಿದೆ.
ಮರಾಠಿ, ಪಾಲಿ, ಪ್ರಾಕೃತ, ಅಸ್ಸಾಮಿ ಮತ್ತು ಬಂಗಾಲಿ ಭಾಷೆಗಳಿಗೆ ಶಾಸ್ತ್ರೀಯ ಸ್ಥಾನಮಾನಕ್ಕೆ Modi ಸರ್ಕಾರ ಓಕೆ ಮಾಡಿದೆ. ಇದು ಐತಿಹಾಸಿಕ ಹಾಗೂ ಭಾರತದ ಸಾಂಸ್ಕೃತಿಕ ಪರಂಪರೆಯನ್ನು ವೃದ್ಧಿಸೋ ನಡೆ ಅಂತ ಕೇಂದ್ರ ಸರ್ಕಾರ ಹೇಳಿದೆ. ಏನು ಬಂಗಾಲಿ ಭಾಷೆಗೆ ಶಾಸ್ತ್ರೀಯ ಸ್ಥಾನಮಾನ ಕೊಟ್ಟಿರೋದಕ್ಕೆ Modi ಸರ್ಕಾರದ ನಡೆಯನ್ನ ಪಶ್ಚಿಮ ಬಂಗಾಳ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಸ್ವಾಗತ ಮಾಡಿದ್ದಾರೆ. ಇದು ನಮ್ಮ ಪಕ್ಷದ ಪ್ರಯತ್ನ ಆಗಿತ್ತು, TMC effort ಇದು ಅಂತ ಹೇಳಿದ್ದಾರೆ. ಇತ್ತ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆ ಹತ್ತಿರ ಇರೋದ್ರಿಂದ ಮರಾಠಿ ಭಾಷೆಗೂ ಕೊಟ್ಟಿದ್ದಾರೆ ಅಂತ ಇದು ರಾಜಕೀಯ ಅನ್ನೋ ಟೀಕೆಯನ್ನ ಕೂಡ ಮಾಡಲಾಗಿದೆ ಪ್ರತಿಪಕ್ಷಗಳ ಕಡೆಯಿಂದ. ಏನೋ ದಕ್ಷಿಣ ಭಾರತದ ಇತರ ನಗರಗಳಿಗೆ ಕಂಪೇರ್ ಮಾಡಿದ್ರೆ Karnataka ದ ಮಹಾನಗರಗಳಲ್ಲಿ ಮಾಲಿನ್ಯ ಪೊಲ್ಯೂಷನ್ ಜಾಸ್ತಿ ಆಗಿದೆ ಅಂತ ಗ್ರೀನ್ ಪೀಸ್ ಸಂಸ್ಥೆ ರಾಷ್ಟ್ರೀಯ ಹಸಿರು ನ್ಯಾಯಮಂಡಳಿ ಅಂದರೆ NGTಗೆ ವರದಿ ಕೊಟ್ಟಿತ್ತು. ಅದರ ಬೆನ್ನಲ್ಲೇ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಗೆ NGTಯ ಪ್ರಧಾನ ಪೀಠ ನೋಟಿಸ್ ನೀಡಿದೆ. ಹೈದರಾಬಾದ್, ಚೆನ್ನೈ, ಬೆಂಗಳೂರು, ಕೊಚ್ಚಿ, ಮಂಗಳೂರು, ಮೈಸೂರು, ಅಮರಾವತಿ ಸೇರಿದ ಹಾಗೆ ದಕ್ಷಿಣ ಭಾರತದ ಕೆಲ ಪ್ರಮುಖ ನಗರಗಳಲ್ಲಿ ಮಾಲಿನ್ಯ ಪ್ರಮಾಣದ ಸ್ಟಡಿ ಮಾಡಲಾಗಿತ್ತು. ಬಳಿಕ ಬೆಂಗಳೂರು, ಮಂಗಳೂರು ಹಾಗೂ ಮೈಸೂರು ನಗರಗಳಲ್ಲಿ ವಿಶ್ವಸಂಸ್ಥೆಯ ಮಾನದಂಡಗಳಿಗಿಂತ ಹೆಚ್ಚಿನ ಪೊಲ್ಯೂಷನ್ ಇದೆ, 5-6 ಪಟ್ಟು ಜಾಸ್ತಿ ಇದೆ. ಇದರಿಂದಾಗಿ ಜನರ ಹೆಲ್ತ್ ಮೇಲೆ, ಆರೋಗ್ಯದ ಮೇಲೆ ತುಂಬ ಗಂಭೀರ ದುಷ್ಪರಿಣಾಮ ಉಂಟಾಗುತ್ತೆ ಅಂತ ಈ ರಿಪೋರ್ಟ್ನಲ್ಲಿ ಹೈಲೈಟ್ ಮಾಡಲಾಗಿದೆ. ಹೀಗಾಗಿ NGT notice ನೀಡಿ ಸ್ವಯಂ ಪ್ರೇರಿತ ಕೇಸನ್ನು ಕೂಡ ದಾಖಲು ಮಾಡಿಕೊಂಡಿದ್ದಾರೆ. ಅಲ್ಲೇ 1981ರ ವಾಯು ಮಾಲಿನ್ಯ ನಿಯಂತ್ರಣ ಕಾಯ್ದೆ ಹಾಗೂ 86ರ ಪರಿಸರ ಸಂರಕ್ಷಣಾ ಕಾಯ್ದೆಯ ಉಲ್ಲಂಘನೆ ಅಂತ ಇದು ಹೇಳಿದೆ. ಅಲ್ಲದೆ ಮುಂದಿನ ವಿಚಾರಣೆಯನ್ನು ದಕ್ಷಿಣ ವಲಯ ಪೀಠಕ್ಕೆ ಟ್ರಾನ್ಸ್ಫರ್ ಮಾಡಿದ್ದು ನವೆಂಬರ್ 5ಕ್ಕೆ ನೆಕ್ಸ್ಟ್ ಹಿಯರಿಂಗ್ ಇರುತ್ತೆ ಈ ಕೇಸ್ದು. ಮಹಾರಾಷ್ಟ್ರದಲ್ಲಿ ವಿಚಿತ್ರ ಘಟನೆಯಾಗಿದೆ. ಅಲ್ಲಿನ ಡೆಪ್ಯೂಟಿ ಸ್ಪೀಕರ್ ಸೇರಿದ ಹಾಗೆ ಆಡಳಿತ ಪಕ್ಷದ ಕೆಲ ಶಾಸಕರು ಸಚಿವಾಲಯದ ಕಟ್ಟಡದ 3ನೇ ಮಹಡಿಯಿಂದ ಜಿಗ್ದಿದ್ದಾರೆ, ಹಾರಿದ್ದಾರೆ. ಡೆಪ್ಯೂಟಿ ಸ್ಪೀಕರ್ ಹಾಗೂ ಅಜಿತ್ ಪವಾರ್ ಬಣದ ಶಾಸಕ ನರಹರಿ ಜಿರ್ವಾಲ್ ಸೇರಿ ಕೆಲ ಶಾಸಕರು ಈ ಕೆಲಸ ಮಾಡಿದ್ದಾರೆ. ಅದೃಷ್ಟವಶಾತ್ ಕೆಳಗೆ ನೆಟ್ ಅಳವಡಿಸಿದ್ರಿಂದ ಅದರಲ್ಲಿ ಸಿಕ್ಕಾಕೊಂಡು ಪ್ರಾಣ ಉಳಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಅವ್ರನ್ನೆಲ್ಲ ಪೊಲೀಸರು ನೆಟ್ನಿಂದ ಹೊರಗೆ ಸೇಫ್ ಆಗಿ ಕರ್ಕೊಂಬರೋ ದೃಶ್ಯ ಕೂಡ ಕ್ಯಾಪ್ಚರ್ ಆಗಿದೆ. ಇವರೆಲ್ಲ ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳ ಸರ್ಕಾರಿ ನೇಮಕಾತಿಯನ್ನ ಸ್ಥಗಿತಗೊಳಿಸಿರುವುದನ್ನು ಹಾಗೂ ಧನಗರ್ ಸಮಾಜಕ್ಕೆ ST ಮೀಸಲಾತಿ ಕೊಡೋದನ್ನು ವಿರೋಧಿಸಿ ಈ ಪ್ರತಿಭಟನೆ ಮಾಡ್ತಾ ಇದ್ರು. ಕಳೆದೆರಡು ದಿನಗಳಲ್ಲಿ ಈ ನರಹರಿ CM Eknath Shinde ಅವರನ್ನ ಮೀಟ್ ಮಾಡೋಕ್ಕೂ ಕೂಡ ಪ್ರಯತ್ನ ಪಟ್ಟಿದ್ದಾರೆ. ಅದು ಕೂಡ ಸಾಧ್ಯ ಆಗಿಲ್ವಂತೆ. ಅದರ ಮಧ್ಯೆ ಈ ಪ್ರತಿಭಟನೆಯಲ್ಲಿ ಈ ಬೆಳವಣಿಗೆಯಾಗಿದೆ. ಬಹುಶಃ ಈ ಥರ ಹಾರ್ತೀವಿ ಅಂತ ಹೇಳಿರ್ತಾರೆ, ನೆಟ್ ಅವ್ರು ಕಟ್ಟಿರ್ತಾರೆ, ಬಿದ್ರು ಏನಾಗಲ್ಲ ಅಂತ ಗೊತ್ತಿದ್ದ ಹಾರಿರ್ತಾರೆ. ಜೀವ ಕೊಡುವಂಥ ಜನಗಳೇನಲ್ಲ ಇವರು. ಇರಲಿ, ಇದೆಲ್ಲ ಆಗ್ತಿದ್ದ ಹಾಗೆ ಮಹಾರಾಷ್ಟ್ರ CM Eknath Shinde ಇವರ ಸಮಸ್ಯೆ ಬಗೆಹರಿಸೋಕೆ ಶಾಸಕರ ಮೀಟಿಂಗ್ ಕೂಡ ಕರೆದಿದ್ದಾರೆ. ಏನೋ ದೇಶದಲ್ಲಿ ಭಾರಿ ಚರ್ಚೆಗೆ ಕಾರಣವಾಗಿರೋ ತಿರುಪತಿ ಲಡ್ಡು ವಿವಾದದ ಕುರಿತು ಸುಪ್ರೀಂ ಕೋರ್ಟ್ ಮಹತ್ವದ ಆದೇಶ ಹೊರಡಿಸಿದೆ. ಸಿಬಿಐ ಮೇಲ್ವಿಚಾರಣೆಯಲ್ಲಿ 5 ಸದಸ್ಯರ SIT ರಚಿಸಿ ಅಂತ ಹೇಳಿದೆ. ಈ ತಂಡದಲ್ಲಿ 2 ಸಿಬಿಐ ಅಧಿಕಾರಿಗಳು ಹಾಗೂ ಆಂಧ್ರಪ್ರದೇಶದ 2 ಪೊಲೀಸರು ಮತ್ತು ಆಹಾರ ಸುರಕ್ಷತಾ ಇಲಾಖೆಯ ಓರ್ವ ಅಧಿಕಾರಿ ಇರ್ತಾರೆ. ಆಂಧ್ರ ಸರ್ಕಾರದ SIT ಬದಲಾಗಿ ಕೋರ್ಟ್ ಆದೇಶದಂತೆ ಈ ಹೊಸ ತಂಡ ತನಿಖೆ ನಡೆಸಲಿದೆ ಅಂತ ಕೋರ್ಟ್ ಹೇಳಿದೆ.
ಏನೋ ಮಹತ್ವದ ಬೆಳವಣಿಗೆಯಲ್ಲಿ ಛತ್ತೀಸ್ಗಢದಲ್ಲಿ ಭದ್ರತಾ ಪಡೆಗಳು ನಕ್ಸಲರ ವಿರುದ್ಧ ಕಾರ್ಯಾಚರಣೆ ಮಾಡಿದ್ದಾರೆ. 30ಕ್ಕೂ ಅಧಿಕ ನಕ್ಸಲರನ್ನ ಹೊಡೆದುರುಳಿಸಲಾಗಿದೆ. ಬಸ್ತರ್ ಪ್ರದೇಶದಲ್ಲಿ ಈ ಕಾರ್ಯಾಚರಣೆಯಾಗಿದೆ. ಗುರುವಾರವಷ್ಟೇ ಇದೇ ಬಸ್ತರ್ ಪ್ರದೇಶದ ನಕ್ಸಲ್ ಕ್ಯಾಂಪ್ ಮೇಲೆ ದಾಳಿ ಮಾಡಿ ಭದ್ರತಾ ಪಡೆಗಳು ಆ ಕ್ಯಾಂಪನ್ನು ಧ್ವಂಸ ಮಾಡಿದ್ವು. ಅಪಾರ ಪ್ರಮಾಣದ ಶಸ್ತ್ರಾಸ್ತ್ರಗಳನ್ನು ಹಾಗೂ ಮದ್ದುಗುಂಡುಗಳನ್ನು ಭದ್ರತಾ ಪಡೆಗಳು ವಶಪಡಿಸಿಕೊಂಡಿದ್ರು. ಅದರ ಬೆನ್ನಲ್ಲೇ ಈ ಘಟನೆಯಾಗಿದೆ. ಯುನೈಟೆಡ್ ಅರಬ್ ಎಮಿರೇಟ್ಸ್ನಲ್ಲಿ ನಡೀತಾ ಇರೋ ICC Women's T20 World Cup ಟೂರ್ನಿಯಲ್ಲಿ ಭಾರತ ತಂಡ ನ್ಯೂಜಿಲೆಂಡ್ ವಿರುದ್ಧ ಮೊದಲ ಪಂದ್ಯ ಆಡ್ತಾ ಇದೆ. ದುಬೈನಲ್ಲಿ ಈ ಪಂದ್ಯ ನಡೀತಾ ಇದೆ. Full News ರೆಕಾರ್ಡ್ ಆಗೋ ವೇಳೆ ಸ್ಕೋರ್ ಕಾರ್ಡ್ ಈ ರೀತಿಯಾಗಿತ್ತು. ಅಕ್ಟೋಬರ್ 3ರಿಂದ ಶುರುವಾಗಿರೋ ಈ ವಿಶ್ವಕಪ್ ಟೂರ್ನಿಯ ಫೈನಲ್ ಪಂದ್ಯ ಅಕ್ಟೋಬರ್ 20ಕ್ಕೆ ದುಬೈನಲ್ಲೇ ನಡೆಯುತ್ತೆ. ಉತ್ತರ ಪ್ರದೇಶದ ಅಮೇಠಿಯಲ್ಲಿ ಶಾಲಾ ಶಿಕ್ಷಕ ಸೇರಿ ಆತನ ಕುಟುಂಬದ ನಾಲ್ವರನ್ನ ಹತ್ಯೆ ಮಾಡಲಾಗಿದೆ. ಆತ SC ಸಮುದಾಯಕ್ಕೆ ಸೇರಿದ ವ್ಯಕ್ತಿ. ಅಪರಿಚಿತ ಬಂದೂಕುಧಾರಿಯಿಂದ ಈ ಭೀಕರ ಕೃತ್ಯ ನಡೆದಿದೆ. ಸರ್ಕಾರಿ ಸ್ಕೂಲ್ ಟೀಚರ್ ಸುನಿಲ್ ಕುಮಾರ್, ಆತನ ಪತ್ನಿ ಮತ್ತು ಪುತ್ರಿಯರು ಈಗ ಪ್ರಾಣ ಕಳ್ಕೊಂಡಿದ್ದಾರೆ. ಈ ಕೃತ್ಯವನ್ನ ಚಂದನ್ ವರ್ಮಾ ಅನ್ನೋನು ಮಾಡಿರೋ ಶಂಕೆ ಇದೆ. ಈ ಘಟನೆ ಆಗೋ ಕೆಲ ದಿನಗಳ ಹಿಂದೆ ಮೃತ ಪೂನಂ ಈ ಚಂದನ್ ವಿರುದ್ಧ ಅಟ್ರಾಸಿಟಿ ಕೇಸ್, ಅಂದರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ದೌರ್ಜನ್ಯ ತಡೆ ಕಾಯ್ದೆ ಅಡಿಯಲ್ಲಿ ಕೇಸ್ ಹಾಕಿದ್ರು. ಚಂದನ್ ವರ್ಮಾ ತನಗೆ ಕಿರುಕುಳ ಕೊಡ್ತಾ ಇದ್ದಾನೆ, ನಮ್ಮ ಫ್ಯಾಮಿಲಿಗೆ ಏನಾದರೂ ಆದರೆ ಆತನೇ ಕಾರಣ ಅಂತ ದೂರನ್ನ ಕೊಟ್ಟಿದ್ರು. ಅದರ ನಡುವೇನೂ ಈ ಘಟನೆಯಾಗಿದೆ. ಇವೆರಡು ಕೇಸ್ಗಳು ಮ್ಯಾಚ್ ಆಗುತ್ತೋ ಇಲ್ವೋ ಪರಿಶೀಲಿಸ್ತೀವಿ ಅಂತ ಅಮೇಠಿ SP Anoop Kumar Singh ಈಗ ಹೇಳಿದ್ದಾರೆ. ಇನ್ನು ಘಟನೆ ಸಂಬಂಧ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಸುನಿಲ್ ಕುಮಾರ್ರ ತಂದೆ ರಾಮ್ ಗೋಪಾಲ್ಗೆ ಕಾಲ್ ಮಾಡಿ ಮಾತನಾಡಿದ್ದಾರೆ. ಇನ್ನು ಉತ್ತರ ಪ್ರದೇಶದ ಸಿಎಂ ಯೋಗಿ ಆದಿತ್ಯನಾಥ್ ಕೂಡ ಸಾಂತ್ವನ ಹೇಳಿದ್ದಾರೆ. ವಿಪಕ್ಷಗಳು ಬಿಜೆಪಿ ಸರ್ಕಾರ ಸರಿ ಇಲ್ಲ ಅಂತ ಟೀಕೆ ಮಾಡಿವೆ. ಇನ್ನು ಭಾರತದ ಷೇರುಪೇಟೆ ರೆಡ್ನಲ್ಲೇ ವಾರದ ವಹಿವಾಟನ್ನು ಅಂತ್ಯಗೊಳಿಸಿದೆ. Middle East ನಲ್ಲಿನ ಉದ್ವಿಗ್ನತೆಯಿಂದಾಗಿ ಹೂಡಿಕೆದಾರರು ಸಾಕಷ್ಟು ಪ್ರೆಷರ್ನಲ್ಲಿದ್ದಂತೆ ಕಂಡುಬಂತು. ಕಚ್ಚಾ ತೈಲ ಬೆಲೆ ಏರಿಕೆ, ವಿದೇಶಿ ಹೂಡಿಕೆದಾರರು ದುಡ್ಡು ತಗೊಂಡೆಲ್ಲ ಈಗ ಚೀನಾದಲ್ಲಿ ಹಾಕೋಕೆ ಶುರು ಮಾಡಿರೋದು ಮಾರ್ಕೆಟ್ನಲ್ಲಿ ಬಹಳ ಎಫೆಕ್ಟ್ ಉಂಟು ಮಾಡ್ತಾ ಇದೆ. ಕಳೆದ 5 ಸೆಷನ್ನಲ್ಲೂ ಮಾರ್ಕೆಟ್ ಲಾಸ್ನಲ್ಲೇ ಕೊನೆಗೊಂಡಂತಾಗಿದೆ. ಈಗ ಮಿಡ್ ಕ್ಯಾಪ್ ಮತ್ತು ಸ್ಮಾಲ್ ಕ್ಯಾಪ್ ಕಂಪನಿಗಳ ಸ್ಟಾಕ್ಗಳಲ್ಲಿ ಸಾಕಷ್ಟು ಫ್ಲಕ್ಚುಯೇಷನ್ಸ್ ಕಂಡುಬಂತು. ವಾರದ ವಹಿವಾಟಿನ ಅಂತ್ಯಕ್ಕೆ Sensex 809 ಪಾಯಿಂಟ್ಸ್ ಕಳ್ಕೊಂಡು 81,688ಕ್ಕೆ ಇಳಿಕೆಯಾಯಿತು. Nifty 200 ಪಾಯಿಂಟ್ಸ್ ಕಳ್ಕೊಳ್ತಿವತ್ತು 25,049ಕ್ಕೆ ರೀಚ್ ಆಯಿತು. ಡಾಲರ್ ಮುಂದೆ ರೂಪಾಯಿ ಮೌಲ್ಯ 1 Paise ಡೌನ್ ಆಗಿ 83 ರೂಪಾಯಿ 97 Paise ಆಗಿದೆ. ಏನು ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ 24 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 349 ರೂಪಾಯಿ ಜಾಸ್ತಿಯಾಗಿ 75,964 ರೂಪಾಯಿ ಆಗಿದೆ. 22 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 317 ರೂಪಾಯಿ ಜಾಸ್ತಿಯಾಗಿ 69,580 ರೂಪಾಯಿ ಆಗಿದೆ. 1 ಕೆಜಿ ಬೆಳ್ಳಿ ಬೆಲೆಯಲ್ಲಿ 1,529 ರೂಪಾಯಿ ಜಾಸ್ತಿಯಾಗಿ 92,200 ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಕೇವಲ ಸುದ್ದಿಯನ್ನ ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸುವ ಪ್ರಯತ್ನವನ್ನು ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು masthmaga.com ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.